ಇಲ್ಲೊಂದು ಚಿಕ್ಕ falls ಇತ್ತಲ್ಲ ಬೇಬಿ, ಇದು ಎಲ್ಲ ಫುಲ್ಲು ಒದ್ದೆ ಆಗಿದೆ. ಬ್ಯಾಟಿಂಗ್ ಯಾರು ಮನೆಗೆ ಬಂದಿದ್ದೀರಾ? ಹೆಂಗಿದ್ರು ಇವಾಗ ಹೆಂಗ್ ಚೇಂಜ್ ಆಗಿದ್ದಾರೆ.
Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ vlog ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು Madikeri ಹೋಗಿದ್ವಲ್ಲ, ಅದರದ್ದೇ ಕಂಟಿನ್ಯೂಯೇಷನ್ vlog. ಇವತ್ತು Finally ಮಲ್ಲಳ್ಳಿ falls ಗೆ ಹೋಗ್ತಾ ಇದ್ದೀವಿ. ಮಲ್ಲಳ್ಳಿಗೆ ಬಂದು ಆಲ್ರೆಡಿ ಒಂದಿನ ಆಗಿತ್ತು, ಇನ್ನೂ ಹೋಗೇ ಇರಲಿಲ್ಲ. ಸೊ ಮಳೆ ಅಂತೂ ತುಂಬ ಇತ್ತು, ನಿಲ್ತಾನೆ ಇರಲಿಲ್ಲ. ಅದಕ್ಕೋಸ್ಕರ ಇವಾಗ ಮಳೆ ಸ್ವಲ್ಪ ಕಡಿಮೆ ಆಗಿತ್ತು ಅಂತ ಹೊರಟ್ವಿ. ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ಸಖತ್ ಖುಷಿ ಆಯಿತು. ಈ trip ಅಂತೂ ತುಂಬ ರಿಫ್ರೆಶಿಂಗ್ ಅಂತ ಅನಿಸ್ತಾ ಇತ್ತು. ನೋಡಿ ಇವಾಗ ಮತ್ತೆ ಆಲ್ರೆಡಿ ಮಳೆ ಸ್ಟಾರ್ಟೇ ಆಗಿಬಿಡ್ತು. ನೀವೇನಾದರೂ ಈ ಥರ ಮಳೆಗಾಲ ಈ ಥರ ವೆದರ್ ಇಷ್ಟ ಪಡೋರಾಗಿದ್ದರೆ ಡೆಫಿನೆಟ್ಲಿ ಮಲ್ಲಳ್ಳಿ falls ಗೆ ಒಂದು ಸಲ ವಿಸಿಟ್ ಮಾಡಿ. ಬರೀ falls ಅಂತ ಅಲ್ಲ, ಇಲ್ಲಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ತುಂಬಾ ಪ್ಲೇಸಸ್ ಇದೆ. ನಮಗೆ ಏನಪ್ಪ ಪಾಪು ಇದ್ರಿಂದ ಅವಳನ್ನ ಕರ್ಕೊಂಡು ಜಾಸ್ತಿ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಕ್ಕಾಗಿಲ್ಲ. ಬಟ್ ನೀವು ಎಕ್ಸ್ಪ್ಲೋರ್ ಮಾಡ್ಬೋದು, ತುಂಬಾ ಆಪ್ಷನ್ಸ್ ಇದೆ. ಬನ್ನಿ ನೋಡ್ಕೊಬರೋಣ.
ನೋಡಿ ಗಾಯ್ಸ್ ಹೆಂಗಿದೆ. ಬಾ ಬಾ ಬಾ, ಆಯ್ತು ಬಾ.
Finally ತುಂಬ ಜನ ನೋಡಿರ್ತೀರ, ಯಾರ್ಯಾರು ನೋಡಿರಲ್ಲ ಇಲ್ಲಿಂದನೇ ನೋಡ್ಕೊಳ್ಳಿ. ಎಷ್ಟು ಚೆನ್ನಾಗಿದೆ ಗೊತ್ತಾ falls. ನ್ಯಾಚುರಲ್ ಸೌಂಡ್ ಕೂಡ ನಾನು ಹಾಗೆ ಹಾಕ್ತೀನಿ, ಕೇಳಿಸ್ಕೊಳ್ಳಿ ನೀರಿನ ಸೌಂಡು. ಆ್ಯಂಡ್ ಇದು ಮೇಲ್ಗಡೆ ವ್ಯೂ ಈ ಥರ ಇರುತ್ತೆ. ನಾವು ಕೆಳಗಡೆವರೆಗೂ ಹೋಗ್ಬೋದು, ಬಟ್ ಪಾಪು ಇದ್ದಿದ್ದರಿಂದ ಅವಳು ತುಂಬ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಅವಳನ್ನ ಕರ್ಕೊಂಡೋಗಿ ಮತ್ತೆ ಯಾರಾದರೂ ಎತ್ಕೊಂಡೇ ಮೆಟ್ಲು ಹತ್ತಬೇಕಿತ್ತು, ಅದಕ್ಕೋಸ್ಕರ ಹೋಗಲಿಲ್ಲ. ಇನ್ನೊಂದು ಸಲ ಹೋಗೋಣ ಅಂತ. ಇದು ಆಲ್ರೆಡಿ ನಾನು ಥರ್ಡ್ ಟೈಮ್ ಬಂದಿರೋದು, ಒಂದು ಸಲನೂ ಕೆಳಗಡೆ ಹೋಗೋಕ್ಕೆ ಆಗಿಲ್ಲ. ನೋಡಬೇಕು ನೆಕ್ಸ್ಟ್.
ಯಪ್ಪ, ಹುಷಾರಾಗಿ ಹೋಗ್ಬೇಕಿಲ್ಲಿ, ತುಂಬಾ ಕಷ್ಟ, ಡೇಂಜರ್ ಇದೆ. ನಿಧಾನಕ್ಕೆ ಬನ್ನಿ.
ನೀವ್ ಯಾವಾಗ ಬಂದಿದ್ ಲಾಸ್ಟ್? ಹಾ ಹಾ ಹಾ, ಕೆಳಗಡೆವರೆಗೂ ಹೋಗಿದ್ರಾ? ಹಾ ಹೌದು, ಇಳಿಬೇಕಾದ್ರೆ ಇಳಿಬೋದು.
ನನಗೆ falls ಎಲ್ಲ ನೋಡಿದ್ವಿ, ಮತ್ತೆ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅಷ್ಟರಲ್ಲಿ ಸ್ವಲ್ಪ ಫೋಟೋಸ್ ವೀಡಿಯೋಸ್ ಮಾಡ್ಕೊಬಿಡೋಣ ಅಂತ ಹೇಳಿ ಫಸ್ಟು ಫ್ಯಾಮಿಲಿ ಫೋಟೋ ಹಾಗೆ ತಗೊತಾ ಇದ್ವಿ. ಹಾಗೆ ಅವರು ಪಾಪ ನಮ್ಮ ಭಾವ ಒಂದು ವಿಡಿಯೋ ಕೂಡ ಮಾಡಿಕೊಟ್ಟಿದ್ದಾರೆ. ಸೊ ನೋಡಿ falls ಇದು ಆ್ಯಕ್ಚುಲಿ ನೀರು ಕಡಿಮೆ ಇದೆಯಂತ ಇನ್ನೂ ಬರುತ್ತಂತೆ, ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ. ಆ್ಯಂಡ್ ಹಾಗೆ ನನಗೂ ಸ್ವಲ್ಪ ರೀಲ್ಸ್ ಬೇಕಿತ್ತು, ರೀಲ್ಸ್ಗೂ ಕೂಡ ಹಾಗೆ ಸ್ವಲ್ಪ ವೀಡಿಯೋಸ್ ಮಾಡಿಸ್ಕೊಂಡೆ. ಚೆನ್ನಾಗಿ ಬಂದಿದೆ ಕ್ಲಾರಿಟಿ ಎಲ್ಲ, ನನಗಂತೂ ಸಖತ್ ಇಷ್ಟ ಆಯಿತು ವೀಡಿಯೋಸ್ ಫೋಟೋಸ್ ಕೂಡ.
ಸ್ವಲ್ಪ ವಿಡಿಯೋ ಶೂಟ್, ಫೋಟೋ ಶೂಟ್. ನಮ್ಮ ಬೇಬಿ ತುಂಬಾ ಅಳ್ತಾ ಇದೆ. ಇವಾಗ ಮೆಟ್ಲು ಹತ್ಕೊಂಡು ಹೋಗ್ತಾ ಇದೀವಿ.
ಮತ್ತು ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಹೊರಟ್ವಿ. ನೋಡಿ ಇವಳು ಕೆಳಗಡೆನೇ ಇಳಿತಾ ಇಲ್ಲ, ಮನೇಲಿದ್ದಾಗ ಅಲ್ಲೋಗೋಣ ಇಲ್ಲೋಗೋಣ ಅಂತಾಳೆ, ಹೊರಗಡೆ ಬಂದಾಗ ತುಂಬಾ ಕ್ರ್ಯಾಂಕಿ ಆಗ್ತಾಳೆ. ಎಲ್ಲ ಮಕ್ಕಳು ಹಿಂಗೆ ಅಂತ ಅನಿಸುತ್ತೆ. ಆ್ಯಂಡ್ ಹಂಗೆ ನೋಡಿ ಎಷ್ಟು ಚೆನ್ನಾಗಿದೆ ಈ ವೆದರ್, ನೇಚರ್, falls ಎಲ್ಲ. ಬಟ್ ಟೂರಿಸ್ಟ್ ಬರ್ತಾರಲ್ಲ, ಈ ಥರ ಬಿಸಾಕ್ಬಿಟ್ಟು ಹೋದರೆ ಒಬ್ರನ್ನ ನೋಡಿ ಮತ್ತೆ ಎಲ್ಲರೂ ಅದೇ ಥರ ಕಲ್ತ್ಕೋತಾರೆ. ದಯವಿಟ್ಟು ನೀವು ನೆಕ್ಸ್ಟ್ ಟೈಮ್ ಈ ಥರ ಯಾವುದೇ ಟೂರಿಸ್ಟ್ ಪ್ಲೇಸ್ಗೆ ಹೋದರೂ ಈ ಥರ ಹಾಳು ಮಾಡಬೇಡಿ. ಡಸ್ಟ್ಬಿನ್ ಅಂತ ಇರುತ್ತಲ್ಲ, ಅಲ್ಲಿ ಹಾಕಿ ಪ್ರಕೃತಿನ ಕಾಪಾಡಿ.
ನೋಡಿ falls ಸಕ್ಕತ್ತಾಗಿದೆ. ನೀವು ಬಂದು ನೋಡಿ ಎಂಜಾಯ್ ಮಾಡಿ ಗಾಯ್ಸ್. ಸುತ್ತ ಇಲ್ಲೆಲ್ಲ ಫುಲ್ಲು ಗಾಳಿ, ಸಕ್ಕತ್ತಾಗಿದೆ. ಯಪ್ಪ, ನನ್ ಕೂದಲಂತೂ ಕ್ಲಿಪ್ ಹಾಕಿಲ್ಲ ಅಂತ ನಿಲ್ತಾನೆ ಇಲ್ಲ ನೋಡಿ. ಯಾರೋ ಸಣ್ಣ ಬಂದ್ರೆ ಹಂಗೆ ಹಾರ್ಕೊಂಡು ಹೋಗ್ಬಿಡ್ತಾರೆ. This is my dress. ಇನ್ನೂ ಹೆಂಗ್ ಕಾಣಿಸ್ತಾ ಇದೆ.
ನೋಡಿ ಹೆಂಗಿದೆ ಇಲ್ಲಿ ಸೋಮವಾರ ಪೇಟೆ. ಸೆಲ್ಫಿ ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಬರಲ್ಲ, ಇಲ್ಲಿ ಯಾರು ಬ್ಯಾಕ್ ಕ್ಯಾಮ್ರಾದಲ್ಲಿ ಮಾಡ್ಕೊಡ್ತಾ ಇಲ್ಲ. ಸೊ ಅದಕ್ಕೆ ನಿಮ್ಗೆ ನೇಚರ್ ಗೊತ್ತಾಗ್ತಾ ಇಲ್ಲ ಅನ್ಸುತ್ತೆ. ಇಲ್ಲೇ ಕುತ್ಕೊಂಡು ಕಾಫಿ ಟೀ ಕುಡಿತಾ ಇದ್ದಾರೆ. ಬೇಬಿ ಚೋಟು ಇಲ್ಲಿ ನೋಡು, ಮಮ್ಮ ನೋಡು, ಚೋಟು ಮಮ್ಮ ನೋಡ, ಏ ಚೋಟಣ್ಣ, ವಾವ್, ಇಲ್ಲ ನೋಡು, ಶೂ ನೈಸ್. ಹ್ಞೂ ಬೇಬಿ, ಎಸ್ ಕ್ಯೂಟ್ ಅಣ್ಣ, ಚೋಟಣ್ಣ ಇದು ಚೋಟು. ಏ falls ಎಲ್ಲಿ ಶಿಫ್ಟ್ ಮಾಡ್ತೀರಾ ನೀವು? ಡರ್ಟಿ.
ಸೊ ಹಾಗೆ ಎಲ್ಲ ನೋಡಿಕೊಂಡು ಸ್ವಲ್ಪ ಅಲ್ಲಿ ಟೀ ಕುಡ್ಕೊಂಡು ಇವಾಗ ಎಕ್ಸ್ಪ್ಲೋರ್ ಮಾಡೋಣ ಇನ್ನೊಂದು ಸ್ವಲ್ಪ. ಅಲ್ಲೇ ಅಕ್ಕಪಕ್ಕದಲ್ಲೇ ತುಂಬ ಪ್ಲೇಸಸ್ ಇದೆ. ಲಾಸ್ಟ್ ಟೈಮ್ ನಾನು ಬಂದಾಗ ನನಗೊಂದು ಫೇವ್ರೇಟ್ ಜಾಗ ಇದು ಇದೆ. ಇನ್ನೂ ಅಲ್ಲಿ ಮುಂದೆ ನಡ್ಕೊಂಡು ಹೋದರೆ ಒಂಥರ ಸಕ್ಕತ್ತಾಗಿತ್ತು, ಬಟ್ ಮಳೆ ಜಾಸ್ತಿ ಇರೋದ್ರಿಂದ ಹೋಗೋಕ್ಕಾಗಲಿಲ್ಲ. ಆ್ಯಂಡ್ ಇಲ್ಲಿ ನೋಡಿ, ನೋಡೋದಕ್ಕೆ ನಿಧಾನಕ್ಕೆ ಹೋಗೋ ಥರ ಕಾಣಿಸ್ತಿದೆ ವಾಟರ್, ಬಟ್ ತುಂಬಾ ಫಾಸ್ಟ್ ಇತ್ತು. ನಾವೇನಾದರೂ ಹೋದರೆ ಅಲ್ಲಿ ನಮಗೆ ವಾಪಸ್ ಬರೋಕ್ಕೆ ಆಗ್ತಿರ್ಲಿಲ್ಲ, ಅದೇ ಕೊಚ್ಕೊಂಡು ಹೋಗೋ ಥರ ಇತ್ತು. ಅದಕ್ಕೋಸ್ಕರ ಪಾಪನ ಒಳಗಡೆ ಕರ್ಕೊಂಡೋಗಿಲ್ಲ, ಸೈಡಲ್ಲೇ ನಿಂತ್ಕೊಂಡು ಸುಮ್ಮನೆ ನೋಡ್ತಾ ಇದ್ದಾಳೆ.
ಹೆಂಗಿದೆ ನೋಡಿ, ಇಲ್ಲಿ ಚಿಕ್ಕದು falls ಕೂಡ ಇದೆ ಗಾಯ್ಸ್. ಇವ್ರು ವಿಡಿಯೋ ಮಾಡ್ಕೊಡಿ, ಫೋಟೋ ತೆಗೀರಿ ಅಂದ್ರೆ ಆಟ ಆಡ್ಕೊಂಡು ನಿಂತಿದ್ದಾರೆ. ತುಂಬಾ ಸ್ಪೀಡಾಗಿ ಹೋಗ್ತಾ ಇದೆ ವಾಟರ್.
ಸೊ ಹಾಗೆ ನಾನು ಸ್ವಲ್ಪ ರೀಲ್ಸ್ಗೆ ಅಂತ ವೀಡಿಯೋಸ್ ಮಾಡಿಸ್ಕೊಂಡೆ. ಅವರಂತೂ ಪಾಪ ಬೈಕೊಂಡು ಬೈಕೊಂಡು ಮಾಡಿಕೊಡ್ತಾಯಿದ್ರು. ಅವ್ರಿಗೆ ಇದೆಲ್ಲ ಇಷ್ಟನೇ ಆಗಲ್ಲ, ಕಷ್ಟಪಟ್ಕೊಂಡು ಮಾಡಿಕೊಟ್ರು ವೀಡಿಯೋಸು, ಸ್ವಲ್ಪ ಫೋಟೋಸ್ ಎಲ್ಲ. ಆ್ಯಂಡ್ ಮನೆ ಹತ್ರ ನೋಡಿ ತುಂಬ ಮಳೆ ಇತ್ತಲ್ಲ, ಸೊ ಅಂಕಲ್ ಏನೋ ಒಂದು ಹೊಸ ಐಡಿಯಾ ಉಪಯೋಗಿಸಿ ಈ ಥರ ಮಾಡಿದರು. ಸ್ವಲ್ಪ ಬೆಚ್ಚಗೆ ಅನಿಸ್ತಾ ಇತ್ತು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಪ್ಲ್ಯಾನ್ ಮಾಡಿ.
ಹೆಂಗಿದೆ ಮಿಲನ್ ಸರ್?
ನೋಡಿ, ಇವಾಗ 7 o'clock ಆಗಿದೆ, ಆದರೂ ಹೆಂಗಿದೆ ವೆದರ್, ಇನ್ನೂ ಎಷ್ಟು ಬೆಳಗಿದೆ ಇಲ್ಲಿ ಇದೆ ಅಂದರೆ ಒಂಚೂರು ನಾವು ಬಿದ್ದರೂ ಸರಿಯಾಗಿ ಬೀಳ್ತೀವಿ ಗಾಯ್ಸ್. ನನ್ನ ಫೋನ್ ಕ್ಲಾರಿಟಿ ಅಷ್ಟು ಚೆನ್ನಾಗಿಲ್ಲ. ಮಳೆ ಮತ್ತೆ ಸ್ಟಾರ್ಟ್ ಆಯಿತು, ಓಡಬೇಕು ಇವಾಗ. ಇಲ್ಲಿ ನೋಡಿ ಹೆಂಗೆ ನಿಂತಿದೆ. ಇದೇನು ಕರೆಂಟ್ ಕವರ ಏನೋ ಗೊತ್ತಿಲ್ಲ. <laughs> ಶನೈಶ್. ನನಗಂತೂ ವಿಡಿಯೋ ಸ್ಟಾಪ್ ಮಾಡೋಕ್ಕೆ ಇಷ್ಟ ಆಗ್ತಾಯಿಲ್ಲ, ಬಟ್ ಸ್ಟೋರೇಜ್ ಖಾಲಿಯಾಗಿ ಹೋಗಿದೆ ಅನ್ಫಾರ್ಚುನೇಟ್ಲಿ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ ನಾಳೆ vlog ನೋಡೋಣ ಆದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ತುಂಬ ಆಲ್ರೆಡಿ ಸ್ಟೋರೇಜ್ ಎಲ್ಲ ಖಾಲಿ ಆಗಿಬಿಟ್ಟಿದೆ. ನಿಮಗೇನಾದರೂ ನೆಕ್ಸ್ಟ್ ಪ್ಲ್ಯಾನ್ ಇದ್ದರೆ ಬನ್ನಿ. ಸೋಮವಾರಪೇಟೆಯಿಂದ 19 ಕಿಲೋಮೀಟರ್ ಇದು mallalli falls ಇದೆ. ತುಂಬಾ ಎಕ್ಸ್ಪ್ಲೋರ್ ಮಾಡೋಕ್ಕಿದೆ, ಬಟ್ ನಾವು ಪಾಪು ಕರ್ಕೊಬರೋದ್ರಿಂದ ಎಲ್ಲೂ ಹೋಗೋಕ್ಕಾಗ್ತಿಲ್ಲ. ಅವಳಿಗೆ ಬೇರೆ ಜ್ವರ ಬಂದುಬಿಟ್ಟಿತ್ತು. ಸೊ ನೀವೇನಾದರೂ 3 ಡೇಸ್ ಪ್ಲ್ಯಾನ್ ಮಾಡ್ತೀರಾ ಅಂದರೆ ಬನ್ನಿ, ಸಖತ್ತಾಗಿರುತ್ತೆ ಮಾತ್ರ ಅಲ್ಲಿ. ಓಕೆ, ಬಾಯ್ ಬಾಯ್. ನೋಡಿ, ಇವಾಗ ಬಂದಿದ್ದೀವಿ, ಮಳೆ ಇವಾಗ ನಿಂತಿದೆ. ನಮ್ಮ ಡ್ರೆಸ್ ಎಲ್ಲ ಫುಲ್ಲು ಒದ್ದೆ ಆಗಿದೆ. ಸೊ ಡ್ರೆಸ್ ಚೇಂಜ್ ಮಾಡೋದಷ್ಟೇ ಇವಾಗ. ಎಷ್ಟಾಗಿದೆಯೋ ಅಷ್ಟು ಕರೆಕ್ಟಾಗಿ ಮಾಡಿದ್ದೀವಿ ನಮ್ಗೆ ಗೊತ್ತಿಲ್ಲ. This is my ಇನ್ನೊಂದು ಔಟ್ಫಿಟ್. ಇವಾಗ ಅಕ್ಕ ಬರುತ್ತೆ ಬಾ.
ಅಕ್ಕಲ್ಲಿ ಕೈ.
ಏನು ಎಂತ ಬಾಂಡು ಅಲ್ಲಿ ಹವಯ್ಯ ಕಟ್ ಮಾಡ್ತಿದ್ದೆ. ಗೋ ಬೋಂಡು ಮ್ಯಾಂಗೋ ಗೋ.
ತಿನ್ನು.
ಏನಿದು? ಪಂದಿ ಕರಿ ಮಾಡಿದ್ದಾರೆ, ಪಂದಿ ಕರಿ, ಪಂದಿ ಕರಿ ಬೋಂಡು. ತಿನ್ನಪ್ಪ ಶಿಶಿ, ಪ್ಲೇಟಲ್ಲಿ ತಿಂತೀರಾ? ಸರಿ ಆಯ್ತು.
ಸೊ ದೊಡ್ಡಮ್ಮ ಅಂತೂ ಸಖತ್ತಾಗಿ ಅಡುಗೆ ಮಾಡ್ತಾರೆ. ಇವತ್ತು ಕೂಡ ಊಟ ತುಂಬ ಚೆನ್ನಾಗಿತ್ತು. ನೈಟ್ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಟೇಸ್ಟ್ ಅಂತೂ ಸಖತ್ತಾಗಿತ್ತು.
This is my outfit. ಇವತ್ತು ಬ್ಯಾಂಗ್ಳೂರ್ಗೆ ಹೊರಡ್ತಾ ಇದ್ದೀವಿ.
ಸ್ಟಾರ್ಟ್ ಮಾಡೋಣ.
ಹಂಗೆ
ನಮ್ಮ ಬೇಬಿ ನೋಡಿ.
ಬಾಯ್ ಬಾಯ್ ಮಳ್ಳಳ್ಳಿ ಅಂತ ಹೇಳಿ. ಬಾಯ್ ಬಾಯ್.
ಹಾಯ್ ಹಾಯ್ ಬನ್ನಿ, ಹಾಯ್ ಬನ್ನಿ, ಹಾಯ್.
ಹಾಯ್ ಮಾಡಿ. ಹ್ಞೂ.
ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಗೊತ್ತಲ್ಲ, ಕೂರ್ಗೀಸ್ ಅಂದರೆ ಅವ್ರ ಮನೇಲಿ ಡೈಲಿ ರೊಟ್ಟಿ, ಒಟ್ಟಿ ಇಲ್ಲಾಂದರೆ ಕಡುಬು ಅದೇ ಅಲ್ವಾ. ಅದು ನಮ್ಮ ಹಸ್ಬೆಂಡ್ಗಂತೂ ತುಂಬ ಫೇವ್ರೆಟ್. ಎಲ್ಲರೂ ಅವರೆಲ್ಲ ತಿಂಡಿ ತಿಂತಾಯಿದ್ರು. ಅಲ್ಲಿ ಪಕ್ಕದಲ್ಲೇ ಒಂದು ಚಿಕ್ಕದು ಜರಿ ಥರ ಇದೆ. ಪಾಪು ಪಾಪ ಅವಾಗಿಂದ ವಾಟರ್ ವಾಟರ್ ಅಂತ ಇದ್ಲು, ಎಲ್ಲೂ ಆಟಾಡೋಕ್ಕೆ ಸಿಕ್ಕಿರಲಿಲ್ಲ. ಅಟ್ಲೀಸ್ಟ್ ಎಲ್ಲರೂ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋಗ್ತಾಯಿದ್ದೀನಿ. ಅಲ್ಲಿ ತುಂಬ ಮಳೆ ಇದ್ದಿದ್ದರಿಂದ ರೋಡ್ ಕೂಡ ತುಂಬ ಜಾರ್ತಾ ಇತ್ತು. ಆದರೂ ಪಾಪ ಒಂದು ಸಲ ಕರ್ಕೋಗೋಣ ಅಂತ ಕರ್ಕೋಗ್ತಾಯಿದ್ದೆ.
ಬೇಬಿ ಎಲ್ಲಿದ್ಯಾ? ಎಲ್ಲ ಇದೆಯಾ? ಏ
Hi,
hi friends, ನೋಡಿ ನಾನು ಬೇಬಿ ಎಲ್ಲೋಗ್ತಾ ಇದೀವಿ.
Water bee.
Yes, let's go, come come.
Okay.
ಏ <laughs> ನೈಸ್ ವಾಟರ್ ಪೀ.
Water bee.
Okay, ಹೋಗೋಣ ಎಲ್ಲರೂ.
Strawberry.
ಸ್ಟ್ರಾಬೆರಿನೂ ತಗೊಬರಕ್ಕೆ ಹೋಗೋಣ.
Strawberry.
So ಹಾಗೆ ಅಲ್ಲೂ ಸ್ವಲ್ಪ ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಂಡು, ಇದು ಅವರ ಅಣ್ಣ ಇನ್ನೊಬ್ರದ್ದು ಮನೆ, ಇನ್ನೇನೋ ಗೃಹ ಪ್ರವೇಶ ಇತ್ತು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ. ಸೊ ಇವಾಗ ಬ್ಯಾಂಗ್ಳೂರ್ ಕಡೆ ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಬಟ್ ಲಾಸ್ಟಲ್ಲಿ ಒಂದೇ ಒಂದು ವೀಡಿಯೋ ಮಾಡಿಸ್ಕೊಂಡೆ.
ಸೊ ಎಲ್ಲರ ಜೊತೆನೂ ಫೈನಲಾಗಿ ಒಂದು ಫೋಟೋ ತೊಗೊಂಡು ಇವಾಗ ಬ್ಯಾಂಗ್ಳೂರ್ ಕಡೆ ಹೊರಡ್ತಾ ಇದ್ದೀವಿ. ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ನಾವು ಹೊರಟಾಗ ಆಲ್ಮೋಸ್ಟು ಮರ್ತೋಗಿದೆ ನನಗೆ, ಈವ್ನಿಂಗೇ ಅನಿಸುತ್ತೆ. ಅಲ್ಲಿ ಮಳೆ ಇರೋದಕ್ಕೆ ಮಾರ್ನಿಂಗ್ ಈವ್ನಿಂಗ್ ಏನೂ ವ್ಯತ್ಯಾಸನೇ ಇರಲ್ಲ. ಸೊ ಬಾಯ್ ಬಾಯ್ ಮಲ್ಲಳ್ಳಿ, ಮತ್ತೆ ಸಿಗೋಣ ಅಂತ ಹೇಳ್ಕೊಂಡು ಫೋಟೋ ತೊಗೊಂಡು ಹೊರಟ್ವಿ.
Bye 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 madam. Yes.
ಏ
Bye bye, bye bye, bye bye.
Bye bye.
Bye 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 bye.
Everybody.
Mango ಇವಾಗ ಗೈಸ್, ಇವಾಗ ಎಲ್ಲ ಆಯಿತು, ವಾಪಸ್ Back to Bangalore. ಅಯ್ಯೋ, ಇಲ್ಲೇನು ಗೊತ್ತಾ, ಇಲ್ಲಿ ಹೋದರೆ ಯಾರಾದರೂ ಒಬ್ಬರು ಫೋಟೋಗ್ರಾಫರ್ನ ಕರ್ಕೊಂಡು ಹೋಗಬೇಕು. ಇವರಂತೂ ಫಸ್ಟೇ ಅವ್ರಿಗೆ ಫೋಟೋ ವೀಡಿಯೋಸ್ ಅಂದರೆ ಆಗಲ್ಲ. ನನಗೆ ಅಲ್ಲಿ ಒಂದೊಂದು ಪ್ಲೇಸ್ ನೋಡ್ತಾಯಿದ್ರು, ಬನ್ನಿ ಬನ್ನಿ ಸ್ಟಾಪ್ ಮಾಡಿ ಇಲ್ಲೊಂದು ಫೋಟೋ ತೊಗೊಬರೋಣ ವೀಡಿಯೋ ತೊಗೊಬರೋಣ ಅಂತ ಹೇಳ್ತಾ ಇದ್ದೆ. ಅವ್ರು ಬೈಕೊಂಡು ಬೈಕೊಂಡು ಕರ್ಕೊಂಡು ಬರ್ತಾಯಿದ್ರು. ಫೈನಲಾಗಿ ಇಲ್ಲೊಂದು ಕಡೆ ಇದು ಫೇವ್ರೆಟ್ ಪ್ಲೇಸ್ ಇದು, ಎಲ್ಲರೂ ಫೋಟೋ ಎಲ್ಲ ತೊಗೊತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲೇ ನಾನೇ ಹೋಗಿ ಸ್ಟಾಪ್ ಮಾಡಿ ಮಳೇಲಿ ಒಂದು ವೀಡಿಯೋ ಮಾಡ್ಕೊಂಡು ಬಂದೆ.
ಮಳೆ ನಿಂತೈತೆ.
ಅದಕ್ಕೆ ಅನಿಸುತ್ತೆ ದೊಡ್ಡೋರು ಹೇಳೋದು, ದೇಶ ಸುತ್ತಿ ನೋಡು ಕೋಶ ಓದಿ ನೋಡು ಅಂತ. ಯಾವಾಗಲೂ ಕೆಲಸ ಅದು ಇದು ಸ್ಟ್ರೆಸ್ ಅಂತ ಮನೇಲಿರೋ ಬದಲು ಏನಪ್ಪ ವೀಕ್ಲಿ ಎಲ್ಲ ಹೋಗೋಕ್ಕಾಗಲ್ಲ, ಅಟ್ಲೀಸ್ಟ್ ಇಯರ್ಲಿ ಒಂದು 3-4 ಟೈಮ್ಸ್ ಆದರೂ ನಾವು ಹೊರಗಡೆ ಹೋಗಬೇಕು. ಆವಾಗಲೇ ಎಷ್ಟೋ ನಮ್ಮಲ್ಲಿರೋ ಸ್ಟ್ರೆಸ್ ಎಲ್ಲ ಕಡಿಮೆ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ Finally ಕೂರ್ಗಿಗೆ ಬಾಯ್ ಹೇಳ್ತಾ ನಮ್ಮ ಮುಂದಿನ ಪಯಣ ಹಂಗೆ ಸಾಗ್ತಾ ಹೋಯಿತು. ಸೊ ಬಾಯ್ ಬಾಯ್ ಕುಶಾಲನಗರ.
ಹಾಂ
ಏನು ಹೊತ್ತಿ ಸಾಕಾಗಿದೆ ಚಾವದಲ್ಲಿ ನಾವು.
ಹಾಂ, ನಿಮ್ಮನ್ನು ಬಂದ್ರಲ್ಲ ಬಯಲ್ಸೀಮೆ. ಅದೇ.
ಕಾಯ.
ಎಷ್ಟು ಹಾಕಿದ್ದೀರಣ್ಣ?
14 ಹಾಕ್ತೀವಿ ಸರ್.
ಹಾಂ, ಓಕೆ.
12 ಕೊಡ್ದು 14 ಹಾಕ್ತೀವಿ.
ಅದು ಅದು
ನಮ್ಮ ಬೇಬಿ ನೋಡ್ಬಿಟ್ಟು ನೋಡಿ
ಮಳೆ ಹೋಯ್ತು ಅಂತ ಆತಗೆ.
ಹ್ಞೂ,
ಫ್ರೆಂಡ್ಸ್, ಜಾಕ್ ಫ್ರೂಟ್ ಹಿಡ್ಕೊಳ್ಳಿ.
ಹೇಳಿ.
ಸರಿ.
ಏ ಬಾಯ್ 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 ಮಾಡ್ಬಿಡು ತಾತಂಗೆ.
ಹಾಂ, ಗೋಷ್ಠಿಲ್ಲ ಇಲ್ಲವಾ?
KSRTC bus ಐತೈತೆ ನೋಡಿ ಗಾಯ್ಸ್, ನೋಡಿದೀರಾ ಎಲ್ಲಾದ್ರೂ? ಇಲ್ಲಿ ನೋಡಿ ಕಾರ್ಗಳು ಐತೈತೆ. ಇಲ್ಲಿ ನೋಡಿ ನಮ್ಮ ಬೇಬಿ ಶೀಟ್ ಮಾಡಿದೀವಿ, ನಾನು ಬೇಬಿ, ನಮ್ಮ ಹಸ್ಬೆಂಡ್ ನೋಡಿ ಡ್ರೈವ್ ಮಾಡ್ತಾ ಇದ್ದಾರೆ. ಅವರೇ ಬರೀ ಐಡಿಯಾ ಹೇಳ್ತಾರೆ, ಏನಕ್ಕೂ ಬರಲ್ಲ ವಿಡಿಯೋಗೆ. ಅಲ್ಲಿ ನೋಡಿ ಅಲ್ಲಿ ಹೆಂಗ್ ಕುಡ್ದಿದೆ ಅಂತ ನನ್ಗೆ ಗೊತ್ತೇ ಆಗಿಲ್ಲ ಯಪ್ಪ.
ಅನ್ಕೋತಾ ಇದ್ದೆ ಏನಪ್ಪ ಇಷ್ಟು ಮಳೆ ಇದ್ರೂ ಜಿಗಣೆ ಕಚ್ಚಿಲ್ಲ ಅಂತ. ಆಮೇಲೆ ನಮ್ಮ ಪಾಪು ನೋಡ್ಬಿಟ್ಟು ಫಿಶ್ ಫಿಶ್ ಅಂತ ಇದ್ದಾಳೆ. ಅದು ರಕ್ತ ಕುಡಿದು ಕುಡಿದು ಇಷ್ಟು ದಪ್ಪ ಆಗ್ಬಿಟ್ಟಿತ್ತು. ನನಗಾಗಿರೋ ಗಾಯ ಇನ್ನೂ ಹೋಗಿಲ್ಲ. ಅದು ಇವ್ರು ಹೇಳಿದ ಪ್ರಕಾರ ಏನೋ ಅದು ಕುಡಿದ್ರೆ ಕೆಟ್ಟ ರಕ್ತ ಮಾತ್ರ ಕುಡಿಯೋದು, ಒಳ್ಳೇದೇನೆ ಅಂದರು. ಬಟ್ ನನಗಿನ್ನೂ ಪೇಯ್ನ್ ಹಂಗೆ ಇದೆ ಯಪ್ಪ. ನಿಮಗೇನಾದರೂ ನೆಕ್ಸ್ಟ್ ಟೈಮ್ ಹೋದಾಗ ಹುಷಾರಾಗಿರಿ. ಆ್ಯಂಡ್ ನಮ್ಮ ಲಾಸ್ಟ್ ಟೈಮ್ ಕೂರ್ಗಿಗೆ ಬಂದಾಗ ಸೇಮ್ ಇಲ್ಲೇ ಹೋಗಿದ್ವಿ, ಟೇಸ್ಟ್ ತುಂಬ ಚೆನ್ನಾಗಿತ್ತು ಅಂತ ಇವತ್ತು ಮತ್ತೆ ವಾಪಸ್ ಅಲ್ಲಿಗೆ ಊಟಕ್ಕೆ ಹೋಗ್ತಾ ಇದ್ದೀವಿ.
ಬೀಗರ ಮನೆ ಊಟ ಹಿಡ್ಕೊಳ್ಳಿ ಅಂತ ನಾನು ಕೊಟ್ಟಿದ್ದು. ಬನ್ನಿ ತಿನ್ನಿ ಇವಾಗ ಬ್ಯಾಟಿಂಗ್.
ಊಟ ಮಾಡ್ಕೊಂಡು ಬಂದ್ವಿ. ಟೇಸ್ಟ್ ಫಸ್ಟ್ ಆವಾಗ ಲಾಸ್ಟ್ ಟೈಮ್ ತಿಂದಾಗ ಸಕ್ಕತ್ತಾಗಿತ್ತು. ಇವತ್ತೇನೋ ಬೇರೆ ಆರ್ಡರ್ ಮಾಡಿಬಿಟ್ಟಿದ್ವಿ, ಗೊತ್ತಿಲ್ಲ. ಬರೀ ಜ್ಯೂಸ್ ಕುಡ್ದಿದ್ದಾಳೆ. ಸೊ ಊಟ ಎಲ್ಲ ಆಯಿತು. ಮಳೆ ನೋಡಿ, ಇದು ಯಾವುದಪ್ಪ ಇಳ್ವಾಳ ಹತ್ರ ಇದ್ದೀವಿ. ಮತ್ತು ಇವಾಗ ಜೋರು ಮಳೆ ಸ್ಟಾರ್ಟ್ ಆಗಿದೆ. ಒಂದೇ ದಿನ ಇದ್ದಿದ್ದು ನನಗೇನೋ ಇನ್ನೂ ಇರಬೇಕಾಗಿತ್ತು ಅನಿಸ್ತಾ ಇತ್ತು. ಅಲ್ಲಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ಪ್ಲೇಸಸ್ ತುಂಬ ಇತ್ತು. ಬಟ್ ನಮ್ಮ husband ಬೇಗ ಕರ್ಕೊಂಡು ಬಂದುಬಿಟ್ರು.
Yes, but
ನೆಕ್ಸ್ಟ್ ಟೈಮ್ ಮತ್ತೆ ಪ್ಲ್ಯಾನ್ ಮಾಡ್ಕೊಂಡು ಹೋಗಬೇಕು, ಯಾವಾಗ ಹೋಗ್ತೀವೋ ಗೊತ್ತಿಲ್ಲ. ಸೊ ಬನ್ನಿ ಹೋಗೋಣ, ನೆಕ್ಸ್ಟ್ ಏನು ಮಾಡ್ತೀವಿ ಅಂತ ಹಂಗೆ ಶೇರ್ ಮಾಡ್ತೀನಿ.
ಅಲ್ಲಿ ಹೋಗ್ಬಿಟ್ಟು ಅವ್ರ ಹತ್ರ.
ಸೊ ಬ್ಯಾಂಗ್ಳೂರು ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ 6 o'clock ಅನಿಸುತ್ತೆ. ಇವಾಗ ನೋಡಿ ಇನ್ನೂ ಬೇಗ ಕತ್ತಲೆ ಆಗಲ್ಲ ಅಲ್ವಾ. ಸೊ ನಮ್ಮ ಹಸ್ಬೆಂಡ್ಗೆ ಏನೋ ಬೇರೆ ಪ್ಲ್ಯಾನ್ ಇತ್ತು ಅಂತ ಹೇಳಿ ನಾವು ಇವಾಗ ನಮ್ಮ ಅಮ್ಮವ್ರ ಮನೆಗೆ ಕೂಡ ಬಂದ್ವಿ.
ಅಬ್ಬು don't touch.
ಅಲ್ಲಿ
What happen ಕಂದ?
ಮಮ್ಮಿ ಅಬ್ಬು ಹಂಗ್
ಹುಳ ಕಚ್ಚಿದ್ದು ಕಂದ.
ಹುಳ ಕಚ್ಚಿದ್ದು.
ಅಯ್ಯೋ ಶೇಟ್.
ಇಲ್ಲಿ ನೋಡಿ ಫ್ರೆಂಡ್, ನಮ್ಮ ಸೌಮ್ಯ ಅವರು ಬಿಫೋರ್ ಹೆಂಗಿದ್ರು, ಇವಾಗ ಹೆಂಗೆ ಚೇಂಜ್ ಆಗಿದ್ದಾರೆ.
Cute baby. ಶೋಟು ಏನು ಮಾಡ್ತಾ ಇದೀಯಾ?
ಮಾಮಿ.
ಯಾರ ಜೊತೆ ಮಾಡ್ತಾ ಇದ್ದೀರಾ?
ಇಬ್ಬರು ಮಾಮಿ ಮಾಡ್ತಾರೆ.
ಗುಡ್ ಗರ್ಲ್. ಮಾಡಿ ಇಬ್ರು ಮಾಮಿ ಮಾಡಿ.
ಮಾಮಿ ಮಾಡ್ತಾ ಇದ್ದೀವಿ.
ಓಕೆ. ಸೊ vlog ಹಿಂಗೆ ಕಂಟಿನ್ಯೂ ಮಾಡ್ತೀನಿ. ಇದಾಗಿತ್ತು ಇವತ್ತಿನ vlog. ದಯವಿಟ್ಟು ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.